ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಂತಿಪುರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿಯನ್ನು ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಭಾವಚಿತ್ರಕ್ಕೆ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚೂಡಸಂದ್ರ ಮದನ್ ರವರು ಪುಷ್ಪನಮನ ಸಲ್ಲಿಸಿ ನಂತರ ಮಾತನಾಡಿದ ಅವರು, ಗಾಂಧಿ ಜಯಂತಿ ಅಂಗವಾಗಿ ಸೆಪ್ಟೆಂಬರ್ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶಾಂತಿಪುರ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಗಳಲ್ಲೂ ಸ್ವಚ್ಛತೆ ಅಭಿಯಾನ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮ ಮತ್ತು ಸ್ವಚ್ಛತಾ ಬಗ್ಗೆ ಪ್ರತಿಜ್ಞೆಯನ್ನು ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಮತ್ತು ಪಂಚಾಯಿತಿ ಪೌರ ಕಾರ್ಮಿಕರು, ಆಶಾ ಕಾರ್ಯಕರ್ತರು ಭಾಗವಹಿಸಿದರು.
ಮಹಾತ್ಮ ಗಾಂಧೀಜಿಯವರು ದೇಶಕ್ಕೆ ಸ್ವತಂತ್ರ ಮಾತ್ರ ಮಾತ್ರವಲ್ಲದೆ ಸ್ವಚ್ಛ ಮತ್ತು ಅಭಿವೃದ್ಧಿ ಹೊಂದಿದ ಭಾರತದ ಕನಸು ಕಂಡಿದ್ದರು. ಮಹಾತ್ಮ ಗಾಂಧೀಜಿಯವರು ಭಾರತ ಮಾತೆಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ದೇಶವನ್ನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿಡುವ ಮೂಲಕ ಭಾರತ ಮಾತೆಯ ಸೇವೆ ಸಲ್ಲಿಸುವುದು. ಈ ನಾನು ಸ್ವಚ್ಛತೆಗೆ ಬದ್ಧನಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯವನ್ನು ಮೀಸಲಿಡುತ್ತೇನೆ ಎಂದು ನಾನು ಈ ಪ್ರತಿ.
ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇನೆ. ಸ್ವಚ್ಛತೆಗಾಗಿ ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡಲು ನಾನು ವರ್ಷಕ್ಕೆ ನೂರು ಗಂಟೆಗಳನ್ನು ಅದರ ವಾರಕ್ಕೆ ಎರಡು ಗಂಟೆಗಳನ್ನು ಮೀಸಲಿಡುತ್ತೇನೆ. ನಾನು ಕಸವನ್ನು ಎಲ್ಲೆಂದರಲ್ಲಿ ಎಸೆಯುವುದಿಲ್ಲ. ಇತರರು ಸಹ ಕಸವನ್ನು ಎಲ್ಲೆಂದರಲ್ಲಿ ಎಸೆಯದಂತೆ ಜಾಗೃತಿ ಮೂಡಿಸುತ್ತೇನೆ. ನಾನು ನನ್ನ ಕುಟುಂಬ, ನನ್ನ ಪ್ರದೇಶ, ನನ್ನ ಗ್ರಾಮ ಮತ್ತು ನನ್ನ ಕೆಲಸದ ಸ್ಥಳದೊಂದಿಗೆ ಸ್ವಚ್ಛತೆಯ ಅನ್ವೇಷಣೆಯನ್ನು ಪ್ರಾರಂಭಿಸುತ್ತೇನೆ. ವಿಶ್ವದ ಸ್ವಚ್ಛವಾಗಿ ಕಾಣಿಸಿಕೊಳ್ಳುವ ದೇಶಗಳು ನಮ್ಮ ನಾಗರಿಕ ಕಸವನ್ನು ಎಲ್ಲಿ ಎಸೆಯುವುದಿಲ್ಲ ಅಥವಾ ಅದು ಸಂಭವಿಸುವ ಅವಕಾಶ ನೀಡುವುದಿಲ್ಲ ಎಂದು ನಾನು ನಂಬುತ್ತೇನೆ. ಈ ದೃಢ ನಂಬಿಕೆಯೊಂದಿಗೆ ನಾನು ಸ್ವಚ್ಛ ಭಾರತ ಅಭಿಯಾನದ ಸಂದೇಶವನ್ನು ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಪ್ರಚಾರ ಮಾಡುತ್ತೇನೆ. ನಾನು ಇಂದು ತೆಗೆದುಕೊಳ್ಳುತ್ತಿರುವ ಈ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಲು ನಾನು ಇತರ ನೂರು ಜನರನ್ನು ಪ್ರೋತ್ಸಾಹಿಸುತ್ತೇನೆ. ಅವರ ನೂರು ಗಂಟೆಗಳನ್ನು ಸ್ವಚ್ಛತೆಗಾಗಿ ವಿನಿಯೋಗಿಸುವಂತೆ ಮಾಡಲು ನಾನು ಪ್ರಯತ್ನಿಸುತ್ತೇನೆ. ಸ್ವಚ್ಛತೆಗಾಗಿ ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ನನ್ನ ದೇಶವನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ ಎಂಬ ವಿಶ್ವಾಸ ನನಗಿದೆ.
ಮಾಡಿರ್ತೀವಿ. ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಂದು ನಮ್ಮ ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀ ಎಸ್ ಮದನ್ ರವರು ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಕಾರ್ಯದರ್ಶಿ, ಸಿಬ್ಬಂದಿಗಳು, ಸಂಘಟನೆ, ವಿವಿಧ ಸಂಘ, ಸ್ವಸಹಾಯ ಸಂಘಗಳು ಎಲ್ಲರ ಒಂದು ಸಮ್ಮುಖದಲ್ಲಿ ನಾವು ಸ್ವ ನಾವು ಒಂದು ಪ್ರತಿಜ್ಞೆಯನ್ನ, ಸ್ವಚ್ಛತೆ ಬಗ್ಗೆ ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸುವ ಮುಖಾಂತರ ಒಂದು ಸಂಕಲ್ಪ ಮಾಡಿರ್ತೀವಿ. ನಮ್ಮ ಗ್ರಾಮವನ್ನ ನಾವು ಸ್ವಚ್ಛವಾಗಿ ಇಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಕೆಲಸ ಮಾಡ್ತೀವಿ ಅನ್ನೋ ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸಿರ್ತೀವಿ. ಅದೇ ರೀತಿ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಹದಿನಾಲ್ಕರಿಂದ ಇಲ್ಲಿಯ ತನಕ ವಿವಿಧ ಕಾರ್ಯಕ್ರಮಗಳನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆಚ ಅಭಿಯಾನಗಳನ್ನ ಆಚರಿಸ್ತಾ ಬಂದಿರ್ತೀವಿ. ಶಾಲಾ ಮಕ್ಕಳುಗಳನ್ನ ಭಾಗವಹಿಸ್ಕೊಂಡು ಜಾಥಾ ಕಾರ್ಯಕ್ರಮಗಳನ್ನ ಮಾಡಿಸಿರ್ತೀವಿ, ಚಿತ್ರಕಲಾ ಕಾರ್ಯಕ್ರಮ ಮತ್ತು ಅದೇ ರೀತಿ ರಂಗೋಲಿ ಸ್ಪರ್ಧೆ, ಆಟಗಳ ವಿವಿಧ ಆಟ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿರ್ತೀವಿ. ಶಾಲಾ ಮಕ್ಕಳುಗಳಿಂದ ಸಸಿ ನೆಡುವ ಕಾರ್ಯಕ್ರಮಗಳನ್ನ ಮಾಡಿಸಿದ್ದೀವಿ. ಮತ್ತು ಅದೇ ರೀತಿ ಬಂದು ನಾವು ಕೂಡ ಒಂದು ಸರೋವರವನ್ನು, ಒಂದು ಜ ಸಾರ್ವಜನಿಕ ಸ್ಥಳವನ್ನು ಗುರುತಿಸಿ ಆ ಸಾರ್ವಜನಿಕ ಸ್ಥಳದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತು ಎಲ್ಲ ಮಕ್ಕಳು ಮತ್ತು ಸಿಬ್ಬಂದಿಗಳು, ಸದಸ್ಯರುಗಳ ಇದರಿಂದ ಅವರ ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಈ ಒಂದು ಕಾ ಅವಧಿನಲ್ಲಿ ಮಾಡ್ತಾ ಬಂದಿರ್ತೀವಿ. ಅದೇ ರೀತಿ ಗ್ರಾಮಗಳಲ್ಲಿ ವಿವಿಧ ಕಡೆಗಳಲ್ಲಿ ಎಲ್ಲೆಲ್ಲಿ ಕಸಗಳನ್ನು ಎಸಿ ಗುಡ್ಡೆ ಹಾಕ್ತಾಯಿದ್ರು ಆ ಜಾಗಗಳನ್ನ ಗುರುತಿಸಿ ಆ ಜಾಗಗಳನ್ನ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಸೇರಿ ಅದನ್ನ ಕ್ಲೀನ್ ಮಾಡಿಸಿದ್ವಿ, ಸ್ವಚ್ಛಗೊಳಿಸಿದ್ವಿ. ಸ್ವಚ್ಛಗೊಳಿಸಿದ್ರ ಜೊತೆಗೆ ಆ ಜಾಗದಲ್ಲಿ ಮತ್ತೆ ಯಾರೂ ಕಸ ಹಾಕದ ರೀತಿಯಲ್ಲಿ ಗೋಡೆ ಬರಹಗಳು ಮತ್ತು ನಮ್ಮದು ಬ್ಯಾನರ್ಗಳನ್ನೆಲ್ಲ ಮ ಹಾಕ್ಸೋದು, ಮತ್ತು ಅದು ಜೊತೆಗೆ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿದ್ದೀವಿ. ನಮ್ಮ ಸಿಬ್ಬಂದಿ ವಾಟರ್ ಮ್ಯಾನ್ಗಳನ್ನ ನಿಯೋಜನೆ ಮಾಡಿ ಹಗಲು ರಾತ್ರಿ ಮತ್ತು ಸ ಕಸ ಹಾಕುವಂಥ ಸಮಯಗಳಲ್ಲಿ ಅವರು ಅಲ್ಲೇ ಕಾವಲಿದ್ದು ಸ ಯಾರು ತಂದು ಅನಧಿಕೃತವಾಗಿ ಕಸನ ಅಲ್ಲಿ ಎಸಿತಾರೋ ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಪೆನಾಲ್ಟಿ ದಂಡ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಪಂಚಾಯಿತಿಯಿಂದ ಮಾಡಿದ್ದೀವಿ. ಈಗಾಗಲೇ ಸಾಕಷ್ಟು ಜನಗಳಿಗೆ ದಂಡ ಹಾಕಿದ್ದೀವಿ ಮತ್ತು ಅದನ್ನು ತಡೆ ಹಿಡ್ದಿದ್ದೀವಿ. ಸ್ವಚ್ಛಗೊಳಿಸಿರೋ ಜಾಗ ಈಗ ಕ್ಲೀನಾಗಿದ್ದಾವೆ.
ಹುಟ್ಟಿದ ದಿನ ಅಂದರೆ ಈ ಈ ದಿನ ನಮ್ಮ ಶಾಂತಿಪುರ ಪಂಚಾಯತಿ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಏನು ನಾವು ಈ ಸ್ವಚ್ಛತೆ ಸ್ವಚ್ಛತೆಯನ್ನು ನಾವು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ರಂದು ನಾವು ಹಮ್ಮಿಕೊಂಡಿದ್ವಿ. ಆ ದಿನದಿಂದಲೂ ನಾವು ಗ್ರಾಮಗಳಲ್ಲಿ ಮತ್ತು ಎಲ್ಲ ಶಾಲೆಗಳಲ್ಲಿ ಈ ಸ್ವಚ್ಛತೆ ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ. ಮತ್ತು ಗಿಡ ನೆಡುವ ಕಾರ್ಯಕ್ರಮವನ್ನು ಸಹ ನಾವು ಮಾಡಿದ್ದೀವಿ. ಈ ಶಾಲೆಗಳಲ್ಲಿ ಏನು ಇದ್ರ ಬಗ್ಗೆ ನಾವು ಸ್ವಚ್ಛತೆ ಏನು ಈ ಕಸ ವಿಲೇವಾರಿ ಮತ್ತು ಸ್ವಚ್ಛ ಕಸವನ್ನು ಎಲ್ಲಿ ಶೇಖರಣೆ ಮಾಡಬೇಕು, ಅದನ್ನು ಯಾವ ರೀತಿ ಬೇರೆ ಬೇರೆ ಕಡೆ ವರ್ಗಾಯಿಸಬೇಕು, ಮತ್ತು ರಸ್ತೆ ಬದಿಯಲ್ಲಿ ಮತ್ತು ಶಾಲಾ ಶಾಲೆಗಳ ಹತ್ರ ಎಲ್ಲ ಹತ್ರನೂ ಸ್ವಚ್ಛತೆಯಾಗಿ ಇಡಬೇಕಂತ ನಾವು ಶಾಲೆಗಳಲ್ಲೂ ಸಹ ಮಕ್ಳಿಗೂ ಸಹ ನಾವು ಈ ಕಾರ್ಯಕ್ರಮವನ್ನು ತೆಗೆದುಕೊಂಡು ಅವರು ಮಕ್ಳಿಗೂ ಈ ಸ್ವಚ್ಛತೆ ಬಗ್ಗೆ ಈ ತಿಳುವಳಿಕೆ ತಿಳಿ ತಿಳುವಳಿಕೆ ಬರೋಂಗೆ ನಾವು ಮತ್ತು ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗನೂ ಎಲ್ಲ ಶಾಲೆಗಳಲ್ಲೂ ನಾವು ಇದು ಹಮ್ಮಿಕೊಂಡಿದ್ದೀವಿ. ನೀವು ಅವ್ರು ಹೋಗಿ ನಿಮ್ಮ ತಾಯಿ ತಂದೆಗೆಲ್ಲನೂ ಹೇಳಿ ಅದನ್ನು ಕಸನ ಯಾವ ರೀತಿ ಇದು ಮಾಡಿಕೊಂಡು ಮತ್ತು ಪಂಚಾಯತಿ ವಾಹನ ಬರ್ತದೆ, ಅದಕ್ಕೆ ಯಾವ ರೀತಿ ಕೊಡಬೇಕು, ಒಣಗಿದ ಕಸ ಮತ್ತು ಹಸಿ ಕಸ ಅನ್ನೋದ್ರ ಬಗ್ಗೆನೂ ನಾವು ಇದುವರೆಗೂ ನಾವು ಕಾರ್ಯಕ್ರಮಗಳು ಮಾಡಿದ್ದೇವೆ. ಮತ್ತು ಗಿಡಗಳು ಸರೋವರ ಸರೋವರ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕನಾಮಂಗಲದಲ್ಲಿ ಇದೆ, ಅಲ್ಲೂ ಸಹ ನಾವು ಗಿಡ ನೆಡುವ ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತು ಎಲ್ಲ ಸ್ಕೂಲ್ಗಳಲ್ಲೂ ಸಹ ನಾವು ಒಂದು ನೂರು ನೂರೈವತ್ತು ಗಿಡಗಳನ್ನು ಸಹ ನಾವು ನೆಟ್ಟಿದ್ದೀವಿ. ಇದರ ಇದಾದ ನಂತರ ಇವತ್ತಿಗೆ ನಮ್ಮ ಒಂದು ಸ್ವಚ್ಛತಾ ಅಭಿಯಾನ ಮುಗಿ ಮುಗಿದ ಮುಗಿಯೋ ದಿನವಾಗಿದೆ. ಮುಂದಿನ ದಿನಗಳಲ್ಲೂ ಸಹ ನಾವು ಕಸವನ್ನು ಯಾವ ರೀತಿ ಶೇಖರಣೆ ಮಾಡಬೇಕು, ಕಸವನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಅದನ್ನು ಯಾವ ರೀತಿ ನಾವು ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಮಾಡಿದ್ದೀವಿ. ಮತ್ತು ನಾವು ಸಹ ಊರೂರಲ್ಲೂ ಹೋಗ್ಬಿಟ್ಟು ಮೀಟಿಂಗು ಸಹ ಮಾಡಿ ಅದು ಕಸವನ್ನು ಯಾವ ರೀತಿ ಕೊಡಬೇಕು, ಮತ್ತು ಇವರು ಕಸದವ್ರನ್ನು ತೆಗೆ ಕರೆದು ನಾವು ಯಾವ ರೀತಿ ಶೇಖರಣೆ ಮಾಡ್ಕೊಂಡು ನೀವು ಬೇರೆ ಕಡೆ ಹಾಕಬೇಕು ಅನ್ನೋದನ್ನು ಸಹ ನಾವು ಹೇಳಿದ್ದೀವಿ. ಮತ್ತು ಇದು ಇವತ್ತು ನಾವು ಏಕೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂದರೆ, ಇವತ್ತು ನಮ್ಮ ಮಹಾತ್ಮ ಗಾಂಧೀಜಿಯವರು ಏನು ನಮ್ಮ ದೇಶದ ಪಿತಾಮಹ, ನಮ್ಮ ದೇಶದ ಒಬ್ಬ ಪ್ರಮುಖ ವ್ಯಕ್ತಿ, ಈ ದೇಶಕ್ಕಾಗಿ ಸ್ವತಂತ್ರ ತಂದು ಕೊಟ್ಟಂಥ ವ್ಯಕ್ತಿ, ಪ್ರಮುಖ ವ್ಯಕ್ತಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಈ ಕಾರ್ಯಕ್ರಮವನ್ನು ಈ ಏನು ಗಾಂಧೀಜಿಯವರ ಹುಟ್ಟಿದಬ್ಬ ಮಾಡೋದ್ರ ಜೊತೆಯಲ್ಲಿ ಈ ಸ್ವಚ್ಛತಾ ಅಭಿಯಾನವನ್ನು ನಾವು ಹಮ್ಮಿಕೊಂಡು ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಏನು ಈ ದಿನ ನಾವು ಗಾಂಧಿ ಜಯಂತಿ, ಇವತ್ತು ಗಾಂಧಿ ಜಯಂತಿಯನ್ನು ನಾವು ಆಚರಣೆ ಮಾಡಿದ್ದೀವಿ ನಮ್ಮ ಪಂಚಾಯತಿಯಲ್ಲಿ. ಹಾಗೂ ಇವತ್ತು ಸ್ವಚ್ಛತೆ ಅಭಿಯಾನ ಅನ್ನೋನು ಸಹ ನಾವು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ನಾವು ಇವತ್ತು ನಮ್ಮ ಪಂಚಾಯತಿನಲ್ಲಿ ಏನು ಈ ಶಾಲೆಗಳಿದೆ, ಐದು ಊರು ಸೇರ್ತಕ್ಕಂಥ ನಮ್ಮ ಪಂಚಾಯತಿ, ಅದರಲ್ಲಿ ಶಾಲೆಗಳಲ್ಲೆಲ್ಲನೂ ನಾವು ಗಿಡ ನೆಡುವ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸಿದ್ದೀವಿ. ನಾವು ಒಂದು ನೂರು ನೂರೈವತ್ತು ಗಿಡಗಳನ್ನು ನಾವು ಈ ನಮ್ಮ ಪಂಚಾಯತಿ ಒಳಗಡೆ ಮತ್ತು ಶಾಲಾ ಶಾಲೆಗಳಲ್ಲಿ ಸಹ ನಾವು ನೆಟ್ಟಿದ್ದೀವಿ. ಇವತ್ತು ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಮಹಾನ್ ವ್ಯಕ್ತಿ ಹುಟ್ಟುಹಬ್ಬ. ಅದೇ ರೀತಿಯಾಗಿ ಅವರು ಏನು ಬೇರೆ ರೀತಿಯಲ್ಲಿ ನಮಗೆ ಹೋರಾಟಗಳನ್ನು ಅವರು ಹೋರಾಟಗಳನ್ನು ಮಾಡಿ ನಮಗೆ ಈ ದೇಶಕ್ಕಾಗಿ ನಮಗೆ ಸ್ವತಂತ್ರ ಕೊಂ ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ನಮ್ಮ ಪಂಚಾಯತಿ ಒಳಗಡೆ ಎಲ್ಲ ಶಾಲೆಗಳಲ್ಲೂ ಸಹ ಸರ್ಕಾರನೇ ಆದೇಶ ಮಾಡಿದಂಗೆ ಎಲ್ಲ ಶಾಲೆಗಳಲ್ಲೂ ಸಹ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದಾರೆ. ನಾವು ನಮ್ಮ ಪಂಚಾಯತಿಯಲ್ಲಿ ಈ ಹುಟ್ಟುಹಬ್ಬವನ್ನು ನಾವು ಸಂಭ್ರಮದಿಂದ ಆಚರಣೆ ಮಾಡಿ ಮಾಡಿದ್ದೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾಯಿದ್ದೀನಿ. ಮತ್ತು ಏನು ವಿಶೇಷವಾದ ದಿನ ಅಂತಂದರೆ, ಇವತ್ತು ನಮ್ಮ ಲಾಲ್ ಬಹುದ್ದೂರ್ ಶಾಸ್ತ್ರಿ ಮಾಜಿ ಪ್ರಧಾನಿಗಳು ಅವ್ರದ್ದು ಸಹ ಈ ದಿನವೇ ಹುಟ್ಟುಹಬ್ಬ. ಈ ಇಬ್ ಇಬ್ಬರ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಪ್ರಮುಖ ವ್ಯಕ್ತಿಗಳಾಗಿರ್ತಾರೆ. ಮತ್ತು ಏನು ಇವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಅನೇಕ ಯೋಜನೆಗಳು ಬಡವರಿಗೆ ಬಡವರಿಗೆ ಮತ್ತು ರೈತರ ಪರರಿಗೆ ಎಲ್ಲರಿಗೂ ಸಹ ತುಂಬಾ ಒಂದು ಯೋಜನೆಗಳನ್ನು ರೂಪಿಸಿದಂಥ ನಮ್ಮ ಮಾಜಿ ಪ್ರಧಾನಿಗಳು ಅವರು ಈ ದೇಶದಲ್ಲಿ ಒಂದು ಮೈಲುಗಲ್ಲಾಗಿ ಉಳಿದುಕೊಂಡಿರ್ತಕ್ಕಂಥ ಸಂದರ್ಭ. ಅವರು ಮಾಡಿರ್ತಕ್ಕಂಥ ಯೋಜನೆಗಳು ಇಂದಿಗೂ ಅವರು ಮಾಡಿರ್ತಕ್ಕಂಥ ಯೋಜನೆಗಳು ಇಂದಿಗೂ ಶಾಶ್ವತವಾಗಿ ಉಳ್ಕೊಂಡಿರ್ತಕ್ಕಂಥ ಸಂದರ್ಭ ಆಗಿರ್ತಕ್ಕಂಥದ್ದು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಏನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಹ ಕೋರ್ತಾ ಇದ್ದೀವಿ. ಮತ್ತು ನಾವು ಏನು ಹದಿನಾಲ್ಕು ಹತ್ತೊಂಬತ್ತು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ನಾವು ಪ್ರತಿಜ್ಞೆ ಮಾಡಿದ್ವಿ, ಇವತ್ತಿಗೆ ಕೊನೆಗೊಂಡಿತು. ಇವತ್ತಿನವರೆಗೂ ನಾವು ಏನು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಗಿಡ ನೆಡುವ ಕಾರ್ಯಕ್ರಮ ಮತ್ತು ಕ್ರೀಡಾಕೂಟಗಳು, ಏನು ಈ ಸ್ವಚ್ಛತೆ, ಈ ಹಸಿ ಕಸ ಮತ್ತು ಒಣಗಿದ ಕಸ ಬಗ್ಗೆ ಮತ್ತು ಎಲ್ಲ ವಿಲೇಜಲ್ಲೂ ಹೋಗಿ ನಾವೇ ಸ್ವತಃ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರಿಗೆ ಕಸವನ್ನು ಯಾವ ರೀತಿ ವಿಲೇವಾರಿ ಮಾಡಬೇಕು, ಕಸವನ್ನು ರೋಡ್ಗಳಲ್ಲಿ ಬಿಸಾಕಬಾರ್ದು ಮತ್ತು ಶಾಲಾ ಶಾಲೆ ಅಕ್ಕಪಕ್ಕದಲ್ಲಿ ಸಹ ಬಿಸಾಕಬಾರ್ದು. ಏನೇ ಇದ್ರೂ ನಾವು ನಮ್ಮ ಪಂಚಾಯಿತಿ ವತಿಯಿಂದ ಒಂದು ನಾವು ವಾಹನವನ್ನು ಬಿಟ್ಟಿದ್ದೀವಿ, ಅದಕ್ಕಾಗಿ ನೀವು ಅದಕ್ಕೆ ಕೊಡಿ ಅಂತ ಹೇಳುತ್ತಾ ಒಂದು ಆಂದೋಲನವನ್ನು ನಾವು ಪಂಚಾಯಿತಿ ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಊರು ಊರಿಗೂ ಹೋಗ್ಬಿಟ್ಟು ನಾವು ಮೀಟಿಂಗ್ ಮಾಡಿ ಅದ್ರ ಬಗ್ಗೆಯೂ ಸಹ ಒಂದು ಜಾಗೃತಿಯನ್ನು ಮೂಡಿಸಿದ್ದೀವಿ. ಈಗ ಎಲ್ಲನೂ ಏನು ನಾವು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾಡಿದ್ವಿ, ಆವತ್ತಿಂದ ನಾವು ಎಲ್ಲ ಹಳ್ಳಿಗಳಿಗೂ ಹೋಗಿ ನಾವು ಕಸದ ಬಗ್ಗೆ ಹೇಳಿರೋದ್ರಿಂದ ಈಗ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲನೂ ಒಂದು ಹಂತಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲೂ ಇದು ಭಾರಿ ಮುಂದುವರ್ಕೊಂಡು ಹೋಗ್ತದೆ ಮತ್ತು ಎಲ್ಲೂ ಸಹ ಈ ಕಸದ ಸಮಸ್ಯೆ ಬಗೆಹರಿತದೆ ಅಂತ ನಾನು ಈ ಮೂಲಕ ನಾನು ತಿಳಿಸೋಕೆ ಇಷ್ಟಪಡ್ತೇನೆ.